Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬಿಗ್ ಬಾಸ್ ಅಲ್ಲಿ ನಿಜವಾಗ್ಲೂ ಕೂಡ ಇವತ್ತೊಂದು ಸೂಪರ್ ಡೂಪರ್ ಇದೆ. ಏನು ಗೊತ್ತಾ ವಿಷಯ, ಅಪ್ಡೇಟ್ ಏನು ಗೊತ್ತಾ, ಸೂಪರ್ ಅಪ್ಡೇಟು. ನಮ್ಮ ಭವ್ಯಗೌಡ ಮತ್ತು ಮೋಕ್ಷಿತಾ ಅವರು ಗೇಮಲ್ಲಿ ಉಗ್ರಂ ಮಂಜು ಮತ್ತು ಗೌತಮಿನ ಬಗ್ ಬಡ್ದಿದ್ದಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರಿಗೂ ಮಣ್ಣು ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಗೌತಮಿ ಮತ್ತು ಉಗ್ರಂ ಮಂಜನ ಕಳ್ಳಾಟ, ಮೋಸದಾಟ ಭವ್ಯಗೌಡನ ಹತ್ರ ನಡೆಯಲ್ಲ ಅನ್ನೋದು ಆಯ್ತಾ ಸೂಪರಾಗಿ ಗೊತ್ತಾಗುತ್ತೆ ಇವತ್ತು. ಯಾಕೆಂದರೆ ಭವ್ಯಗೌಡ ಮತ್ತು ಮೋಕ್ಷಿತ ಗೇಮಲ್ಲಿ ಏನು ಟಿಕೆಟ್ ಫಿನಾಲೆಗೆ ಗೇಮ್ ಆಡುವಂತಹ ಗೇಮ್ ಏನಿದೆ ಅದಕ್ಕೆ ಕೊಟ್ಟಿರುವಂತಹ ಗೇಮಲ್ಲಿ ನಮ್ಮ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಈ ಪುಂಗವನ್ಗೂ ಮತ್ತು ಕಳ್ಮಂಜನ್ಗೂ ಆಯಿತಾ ಮಣ್ಣು ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಈ ಪುಂಗವ ಗೌತಮಿ ಮತ್ತು ಉಗ್ರಂ ಮಂಜುನಿಗೆ ಭವ್ಯಗೌಡನ ಕಂಡ್ರಾಗಲ್ಲ. ಭವ್ಯಗೌಡ ಮತ್ತು ಮೋಕ್ಷಿತ ಇವರಿಬ್ಬರನ್ನೂ ಕಂಡ್ರೆ ಉರಿ. ಯಾಕೆ ಅಂದರೆ ನಾವು ನಿನ್ನೆ ಟಾಸ್ಕಲ್ಲೇ ನೋಡಿದ್ದೀವಿ ಆಯಿತಾ ಎಷ್ಟು ಟಾರ್ಗೆಟ್ ಮಾಡಿದ್ರು ಅನ್ನೋದನ್ನು. ಅಂದರೆ ಮೋಕ್ಷಿತನ್ನು ಭವ್ಯಗೌಡನ ಉಗ್ರಂ ಮಂಜು ಎಷ್ಟು ಟಾರ್ಗೆಟ್ ಮಾಡಿದ ಅಂದರೆ ಪುಂಗವ್ವ ಗೌತಮಿ ಇವರಿಬ್ಬರೂ ಕೂಡ, ಅಂದರೆ ಗ ಪುಂಗವ್ವ ಕಳ್ಮಂಜ ಇವರಿಬ್ಬರೂ ಕೂಡ ಆಯಿತಾ ಭವ್ಯಗೌಡನು ಮೋಕ್ಷಿತನು ಹೇಗಾದರೂ ಮಾಡಿ ಇವ್ರು ಫೈನಲಿಗೆ ಹೋಗಬಾರ್ದು, ಇವರು ಫೈನಲು ಅಂದರೆ ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಇವ್ರಿಗೆ ಚಾನ್ಸ್ ಸಿಗಬಾರ್ದು ಅಂತ ತುಂಬ ಟಾರ್ಗೆಟ್ ಮಾಡಿದರು. ಆದರೆ ದೇವ್ರಿಗೆ ಯಾರಪ್ಪನ ಮನೆಯವನು ಆಯಿತಾ, ದೇವ್ರಿಗೇನು ಕಣ್ ಕಾಣಿಸಲ್ವಾ, ದೇವ್ರಿಗೆ ಯಾವುದು ನ್ಯಾಯ ಅಂತ ಗೊತ್ತಾಗಲ್ಲ. ಅಂದರೆ ಮೋಕ್ಷಿತ ಮತ್ತು ಗೌತಮಿ ಆಯಿತಾ ಎಷ್ಟೇ ಒಂದು ಆಯಿತಾ ಅವರು ಹೊಡೆದಾಡ್ಕೊಂಡ್ರು ಏನೇ ಮಾಡ್ಕೊಂಡ್ರು ಕೂಡ ಯಾವತ್ತೂ ಕೂಡ ಮೋಕ್ಷಿತ ಗೌತಮಿಗೆ ಆಯಿತಾ ಟಾರ್ಗೆಟ್ ಮಾಡೋದಾಗಲಿ, ಗೌತಮಿನ ಆಯಿತಾ ಬಿಗ್ ಬಾಸ್ ಮನೇಲಿ ಇರಬಾರ್ದು ಅನ್ನೋದಾಗಲಿ ಯಾವತ್ತೂ ಮಾಡಿಲ್ಲ. ಆದರೆ ಈ ಪುಂಗವ ಗೌತಮಿಗೆ ಆಯಿತಾ ನಮ್ಮ ಮೋಕ್ಷಿತ ಫೈನಲಿಗೆ ಬರಬಾರ್ದು, ಫೈನಲಿಗೂ ಬರಬಾರ್ದು, ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಚಾನ್ಸ್ ಸಿಗಬಾರ್ದು ಅಂತೇಳಿ ಮೋಕ್ಷಿತನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಭವ್ಯಗೌಡನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಇವತ್ತು ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಈ ಉಗ್ರಂ ಮಂಜು ಮತ್ತು ಗೌತಮಿಗೆ ಆಯಿತಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅವ್ರು ಕೊಬ್ಬಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕ್ವೀನ್ಸ್ ರಾಣಿಯರು ಯಾರು ಅಂದರೆ ಭವ್ಯಗೌಡ ಮತ್ತು ಮೋಕ್ಷಿತ ಅಂತ ಹೇಳ್ತೀನಿ. ಯಾಕೆಂದರೆ ಮೋಕ್ಷಿತ ಭವ್ಯಗೌಡ ಅವರ ಈ ಏನು ಟಿಕೆಟ್ ಫಿನಾಲೆ ವೀಕಿನ ಗೇಮನ್ನು ನೋಡಿದಂತಹ ನಮ್ಮ ಕರ್ನಾಟಕ ಜನತೆ ಜೈ ಅಂತ ಇದ್ದಾರೆ. ಯಾಕೆಂದರೆ ಭವ್ಯಗೌಡಗಿರುವಂತಹ ಸ್ಟ್ರಾಂಗು ಮತ್ತು ಗೇಮ್ ಆಡುವಂತಹ ಏನು ಗೊತ್ತ, ಎಂಥ ಗೇಮ್ ಕೊಟ್ಟರು ನಾನು ಆಡ್ತೀನಿ ಅನ್ನೋ ಕೆಪಾಸಿಟಿ, ಅದೇ ರೀತಿ ಮೋಕ್ಷಿತನ ಒಳ್ಳೆತನ, ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರಿಗಿರುವಂತಹ ಒಂದು ಕೋಆರ್ಡಿನೇಟ್ ಅಂದರೆ ಅವರಿಬ್ಬರಿಗಿರುವ ಒಂದು ಫ್ರೆಂಡ್ಶಿಪ್ ಇದೆ ನೋಡಿ, ಒಂದು ಬಾಂಡಿಂಗ್ ಇದೆ ನೋಡಿ, ಅದು ನೆಕ್ಸ್ಟ್ ಲೆವೆಲ್ ಅಂತೇಳಿ ಮಾತಾಡ್ತಾ ಇದ್ದಾರೆ. ಭವ್ಯಗೌಡ ಮತ್ತು ಮೋಕ್ಷಿತ ಟ್ವಿಟ್ಟರಲ್ಲಿ ಈಗಲೂ ಕೂಡ ಟ್ರೆಂಡಿಂಗಲ್ಲಿದ್ದಾರೆ. ಅಂದರೆ ಇವರಿಬ್ಬರ ಜೋಡಿಯನ್ನು ಆಯಿತಾ ನಮ್ಮ ಕರ್ನಾಟಕ ಜನ ಒಪ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಭವ್ಯಗೌಡ ಮತ್ತು ಮೋಕ್ಷಿತ ಇವತ್ತು ಉಗ್ರಂ ಮಂಜು ಮತ್ತು ಗೌತಮಿಗೆ ನಿಜವಾಗೂ ಮುಟ್ ನೋಡ್ಕೊಳೋ ರೀತಿ ಗೇಮ್ ಆಡಿದ್ದಾರೆ. ಗೇಮಲ್ಲಿ ವಿನ್ ಕೂಡ ಆಗಿದ್ದಾರೆ ನಮ್ಮ ಮಾಹಿತಿ ಇದೆ. ಅಂದರೆ ಭವ್ಯಗೌಡ ಮತ್ತು ಮೋಕ್ಷಿತಾ ಏನು ಈ ಟಿಕೆಟ್ ಫಿನಾಲೆ ಗೇಮನ್ನು ಆಡೋಕ್ಕೆ ಒಂದು ಚಾನ್ಸ್ ಸಿಗುತ್ತಲ್ವ, ಆ ಗೇಮಲ್ಲಿ ವಿನ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆಯಿತಾ, ಅದೇ ಹೇಳೋದು, ಸತ್ಯಕ್ಕೆ ಸಿಗುವ ಜಯ ಅಂದರೆ ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತೆ. ನಮ್ಮ ಮೋಕ್ಷಿತ ಮತ್ತು ಭವ್ಯಗೌಡ ಟಿಕೆಟ್ ಫಿನಾಲೆ ಗೇಮ್ನ ಆಡೋಕ್ಕೆ ಅರ್ಹರಾಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಅವರಿಬ್ಬರು ವಿನ್ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಕೂಡ ನಾನು ಹೇಳೋದೇನು ಗೊತ್ತಾ, ನಾನು ಹೇಳೋದು ಇಷ್ಟೇನೆ, ಉಗ್ರಂ ಮಂಜು ಗೌತಮಿನ ಫೈನಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಪಣ ತೊಟ್ಟು ನಿಂತಿದ್ದಾರಲ್ಲ, ಆ ಒಂದು ಆಸೆ ಈಡೇರಲೇಬಾರ್ದು, ಈಡೇರಲೇಬಾರ್ದು. ಗೌತಮಿ ಆಯಿತಾ ಫೈನಲಿಗೆ ಹೋಗ್ಲೇಬಾರ್ದು. ಗೌತಮಿ ಫೈನಲಿಗೆ ಹೋಗಿದ್ದೇ ಆದರೆ ನಿನ್ನ ಮತ್ತೆ ಬರುವ ಸೀಸನ್ಗಳಲ್ಲಿ ಇದೇ ತರಹ ಆಯಿತಾ ಆ ಗೆಳತಿ ಗೆಳೆಯ ಅನ್ಕಂಡೇನೆ ಆಯಿತಾ ಈ ಥರ ಜೋಡಿಯಾಗಿ ಆಟ ಆಡ್ಕೊಂಡೇನೆ ಫೈನಲಿಗೆ ಹೋಗ್ಬಿಡ್ತಾರೆ. ಹಾಗಾಗಿ ಗೌತಮಿ ಯಾವುದೇ ಕಾರಣಕ್ಕೂ ಫೈನಲಿಗೆ ಹೋಗ್ಬಾರ್ದು. ಫೈನಲ್ಲು ಅಂದರೆ ಫೈನಲ್ಲಿಗೆ ನಿಜವಾಗ್ಲೂ ಕೂಡ ಅರ್ಹರ್ ಯಾರು ಅಂತಂದರೆ ಹೆಣ್ಮಕ್ಳಲ್ಲಿ, ಅದೇ ಎಕ್ಸ್ಪೆಷಲಿ ಹೆಣ್ಮಕ್ಳಲ್ಲಿ Bigg Boss Kannada season eleven ಹೆಣ್ಮಕ್ಳಲ್ಲಿ ಅರ್ಹರ್ ಯಾರು ಅಂದರೆ ಖಂಡಿತವಾಗ್ಲೂ ಆಯಿತಾ ನಮ್ಮ ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರು ಹೋಗಲಿ, ಚಾನ್ಸ್ ಸಿಕ್ಕಿದ್ರೆ ಚೈತ್ರ ಕುಂದಾಪುರ ಅವರು ಹೋಗಲಿ ಆಯಿತಾ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ಒಂದು ಟಿಕೆಟ್ ಫಿನಾಲೆ ಗೇಮಲ್ಲಿ ನ್ಯಾಯವಾಗಿ ಆನೆಸ್ಟಾಗಿ ಗೇಮ್ ಆಡ್ತಾ ಇದ್ದಾರೆ ನಮ್ಮ ಮೋಕ್ಷಿತಾ ಮತ್ತು ಭವ್ಯಗೌಡ. ಇವರ ಆನೆಸ್ಟಿಗೆ ನಿಜವಾಗ್ಲೂ ಕೂಡ ಒಂದು ಪ್ರತಿಫಲ ಸಿಗಲೇಬೇಕು. ಇವತ್ತು ಇವತ್ತಿನ ಎಪಿಸೋಡ್ ಇದೆಯಲ್ಲ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಯಾಕೆ ಅಂತಂದರೆ ನಮ್ಮ ಭವ್ಯಗೌಡ ಮೋಕ್ಷಿತಾ ಈ ನಮ್ಮ ಪುಂಗವನ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ಅಂದರೆ ಮುಟ್ ನೋಡ್ಕೊಳೋ ರೀತಿ ಕೊಟ್ಟಿದ್ದಾರೆ. ಏನು ಆಯಿತಾ, ಜೊತೆಯಾಗಿ ಅಂದರೆ ಉಗ್ರಂ ಮಂಜುನ ಪಕ್ಕಕ್ಕೆ ಇಟ್ಕೊಂಡು ಗೇಮ್ ಆಡ್ತಿದ್ದಂತಹ ಗೌತಮಿಗೆ ನಿಜವಾಗ್ಲೂ ನಿರಾಸೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಭವ್ಯಗೌಡ ನಿಮಗೆ ಗೊತ್ತಿರ್ಬೋದು ಎಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟು ಅಂತೇಳಿ. ಅದೇ ರೀತಿ ಮೋಕ್ಷಿತಾ ಕೂಡ ಗೇಮು ಅಂತ ಬಂದರೆ ಸೂಪರಾಗಿ ಆಡ್ತಾರೆ. ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಮಣ್ಣು ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಭವ್ಯಗೌಡ ಮತ್ತು ಮೋಕ್ಷಿತಾ ಉಗ್ರಂ ಮಂಜುನು ಗೌತಮಿನು ಮಣ್ಣು ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಮಣ್ಣು ಮುಗಿಸೋದಲ್ದೇನೆ ಏನು ಗೊತ್ತಾ, ಇದು ಸತ್ಯಕ್ಕೆ ಸಿಕ್ಕ ಜಯ ಅಂತೀನಿ. ಯಾಕೆಂದರೆ ನಾಮಿನೇಷನ್ನಿಂದ ಉಳ್ಕೊಳಕ್ಕೋಸ್ಕರವಾಗಿ ಗೌತಮಿ ಮತ್ತು ಉಗ್ರಂ ಮಂಜು ಮಾಡಿದ ನಾಟಕಗಳು, ಮೋಸದ ಆಟವನ್ನು ನೋಡ್ತಿರುವಂತಹ ಬಿಗ್ ಬಾಸ್ ಕೂಡ ಅವರನ್ನ ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಆಯಿತಾ ಒಪ್ಪಲ್ಲ ಅನ್ನೋದು ನಮಗೂ ಗೊತ್ತು. ಈ ಈ ಒಂದು ಸಿಚುವೇಶನಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಿಜವಾಗೂ ಆಯಿತಾ ನಮ್ಮ ಮೋಕ್ಷಿತನಿಗೆ ಮತ್ತು ಭವ್ಯಗೌಡನಿಗೆ ಓಟ್ ಹಾಕಿ ಅಂತೀನಿ. ಇವರಿಬ್ಬರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕ್ವೀನ್ಸ್ ಅಂತೀನಿ. ಇವರು ರಾಣಿಯರು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ರಾಣಿಯರು ಇವರಿಬ್ಬರು. ಹಾಗಾಗಿ ಮೋಕ್ಷಿತ ಭವ್ಯಗೌಡ ಇಬ್ಬರು ಕೂಡ ಫೈನಲಿಗೆ ಬರಬೇಕು, ಫೈನಲಲ್ಲಿ ಅವ್ರು ನಿಲ್ಲಬೇಕು ಅಂತೀನಿ. ಯಾಕೆ ಅಂದರೆ ಆ ಒಂದು ಆಯಿತಾ ಚಿಕ್ಕ ವಯಸ್ಸಲ್ಲಿ ಆಯಿತಾ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಸ್ಟ್ರಾಂಗಾಗಿ ಗೇಮ್ ಆಡುವ ತಾಕತ್ತಿರುವಂತಹ ಭವ್ಯಗೌಡ, ಅದೇ ರೀತಿ ಆಯಿತಾ ಎಲ್ಲವನ್ನು ಒಳ್ಳೆ ದೃಷ್ಟಿಕೋನದಿಂದ ಎಲ್ಲವನ್ನು ನ್ಯಾಯಯುತವಾಗಿ ಆಡಬೇಕು ಅನ್ನೋ ಮೋಕ್ಷಿತ ಇಬ್ಬರು ಕೂಡ ಫೈನಲಲ್ಲಿ ಇರಬೇಕು ಅಂತೀನಿ. ನಾನು ಹೇಳಕ್ಕೆ ಬರ್ತಿರೋದಿಷ್ಟೇ, ಗೌತಮಿ ಯಾಕೆ ಫೈನಲಿಗೆ ಹೋಗ್ಬಾರ್ದು ಅಂದರೆ ಈ ಒಂದು ಕಳ್ಳ ನಾಟಕದ ಆಟ ಇದೆಯಲ್ಲ, ಇದನ್ನ ನಾಳೆ ಆಯ್ತಾ ಇನ್ನೊಂದು ಸೀಸನ್ಗೆ ಬರುವಂಥವ್ರು ಕಾಪಿ ಮಾಡಿ ಫೈನಲಿಗೆ ಹೋಗ್ಬಾರ್ದು. ಓಕೆ, ನಾವು ಈ ಥರ ಕಳ್ಳಾಟ ಮಾಡ್ಕೊಂಡು ಮೋಸದಾಟ ಮಾಡ್ಕೊಂಡು ಈ ಥರ ಗೆಳತಿ ಗೆಳೆಯ ಅಂತೇಳಿ ಜೊತೆಲಿದ್ದರೆ ನಾವು ಫೈನಲಿಗೆ ಹೋಗ್ತೀವಿ ಅಂತೇಳಿ ನಿನ್ನ ಒಂದು ಸೀಸನಲ್ಲಿ ಬರುವ ಕಂಟೆಸ್ಟೆಂಟ್ಗಳು ಆಯಿತಾ ಕಾಪಿ ಮಾಡಬಾರ್ದು. ಹಾಗಾಗಿ ನಾನು ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇನೆ, ಭವ್ಯಗೌಡ ಮೋಕ್ಷಿತ ಫೈನಲ್ ತಲುಪಬೇಕು, ಇವರಿಬ್ಬರಿಗೂ ವೋಟ್ ಮಾಡಿ. ಯಾಕೆಂದರೆ ಭವ್ಯಗೌಡ ಮೋಕ್ಷಿತ ನಿಜವಾಗ್ಲೂ ಕೂಡ ಆಯ್ತಾ ಅವರ ಫ್ರೆಂಡ್ಶಿಪ್ಪು ಅವ್ರ ಬಾಂಡಿಂಗು ಬರೀ ಟೂ ಡೇಸಲ್ಲಿ ಟ್ರೆಂಡಿಂಗಲ್ಲಿದ್ದಾರೆ ಅಂದರೆ ಯೋಚನೆ ಮಾಡಿ. ಡೇ ಒನ್ನಿಂದ ಭವ್ಯಗೌಡ ಮೋಕ್ಷಿತ ಎಲ್ಲಾದ್ರೂ ಜೊತೆಲಿದ್ದಿದ್ರೆ ಅವರೊಂದು ಫ್ರೆಂಡ್ಶಿಪ್ ಇದೆ, ಅದು ನಿಜವಾಗ್ಲೂ ಕೂಡ ಸೂಪರ್ ಹಿಟ್ ಆಗಿರೋದು. ಬಟ್ ಇವಾಗ ಈ ಒಂದು ಟಿಕೆಟ್ ಫಿನಾಲೆ ವೀಕಲ್ಲಿ ಇವರಿಬ್ಬರ ಒಂದು ಬಾಂಡಿಂಗ್ ಏನಿದೆ ಅದು ಮಾತ್ರ ಸೂಪರ್ ಆಗಿದೆ. ಅದಲ್ಲದೆ ನಿಜವಾಗ್ಲೂ ಕೂಡ ಈ ಒಂದು ಆಯಿತಾ ಟಿಕೆಟ್ ಫಿನಾಲೆ ಗೇಮ್ ಏನಿದೆ, ಈ ಗೇಮಿಗೆ ಅರ್ಹತೆಯನ್ನು ಆಯಿತಾ ಮೋಕ್ಷಿತ ಮತ್ತು ಭವ್ಯಗೌಡ ಪಡೆದ್ರೆ ಇದೆಯಲ್ಲ ಸೂಪರ್ ಆಗಿರುತ್ತೆ ಗೇಮ್ ನೋಡೋಕ್ಕೆ. ನನಗೆ ಇರುವ ಒಂದು ಒಂದು ಮಾಹಿತಿಯ ಪ್ರಕಾರವಾಗಿ ಉಗ್ರಂ ಮಂಜು ಮತ್ತು ಗೌತಮಿ ಇಬ್ಬರೂ ಕೂಡ ಆಯಿತಾ ಟಿಕೆಟ್ ಫಿನಾಲೆ ಗೇಮಿನಿಂದ ಹೊರಗುಳಿತಾರೆ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಕಾರಣ ಎಷ್ಟೇ, ಬಿಗ್ ಬಾಸ್ ಅವರಿಗೆ ಗೊತ್ತಾಗ್ತಾ ಇದೆ ಇವ್ರು ಎಷ್ಟು ಆಯಿತಾ ಮೋಸದಿಂದ ಆಟ ಆಡ್ತಾ ಇದ್ದಾರೆ ಅಂತ. ಇದೇ ಆಯಿತಾ ಇದೇ ಆಯಿತಾ ಉಗ್ರಂ ಮಂಜು ಆಯಿತಾ ನಿನ್ನೆ ಆಟ ಆಡುವಾಗ ಬೇಕು ಬೇಕು ಅಂತಾನೆ ಭವ್ಯಗೌಡಗೆ ಎರಡು ಮೂರು ಕಡೆ ಅವರು ಹೊಡೆದಿದ್ದಾರೆ, ಎರಡು ಮೂರು ಕಡೆ ಆಯ್ತಾ ಅವರು ತಳ್ಳಿದ್ದಾರೆ. ಅದು ಕಾಣ್ತಾ ಇದೆ ಅವ್ರು ಎಷ್ಟು ಆಯ್ತಾ ಅಗ್ರೆಸಿವ್ ಆಗಿ ಆಡಿದ್ದಾರೆ ಅನ್ನೋದು ಕಾಣ್ತಾ ಇದೆ. ಅದು ಯಾವುದನ್ನು ಕೂಡ ಭವ್ಯಗೌಡ ಕಂಪ್ಲೇಂಟ್ ಅಂತ ಹೇಳಲಿಲ್ಲ ಆಯಿತಾ. ಉಗ್ರಂ ಮಂಜು ನಂಗೆ ಹೊಡೆದ್ರು, ನಂಗೆ ಇದು ಮಾಡಿದ್ರು ಅಂತ ಹೇಳಿಲ್ಲ. ಅದೇ ರೀತಿ ಮೋಕ್ಷಿತನಿಗೂ ಮೋಕ್ಷಿತನಿಗೂ ಕೂಡ ಕಾಲು, ಅವರ ಕಾಲು ಏನಿದೆ ಅದು ಅವ್ರ ಕುತ್ತಿಗೆ ಮೇಲಿತ್ತು, ಮೋಕ್ಷಿತನ ಕುತ್ತಿಗೆ ಮೇಲಿತ್ತು. ಉಗ್ರಂ ಮಂಜು ಅವ್ರ ಕಾಲು ಮೋಕ್ಷಿತನ ಕುತ್ತಿಗೆ ಮೇಲಿತ್ತು. ಆದರೂ ಕೂಡ ಮೋಕ್ಷಿತ ಒಂದು ಮಾತು ಕೇಳಿದ್ರು ಆಯಿತಾ, ಉಗ್ರಂ ಮಂಜು ಅಣ್ಣ ನೀವು ಗೌತಮಿನ ಆಯಿತಾ ಸೇವ್ ಮಾಡ್ಕೊಳಕ್ಕೋಸ್ಕರವಾಗಿ, ಗೌತಮಿನ ಸೇಫ್ ಮಾಡ್ಕೊಳಕ್ಕೋಸ್ಕರವಾಗಿ ನಮ್ಮನ್ನು ತಳ್ತೀರಾ, ನಮಗೆ ಹೊಡಿತೀರಲ್ವ, ನಾವು ಹೆಣ್ಮಕ್ಳಲ್ವ ಅಂತ ಕೇಳಿದ್ರು. ಅದೊಂದು ಮಾತು ಸಾಕು ಆಯಿತಾ, ಅದು ಅದೊಂದು ಮಾತಿದೆಯಲ್ಲ ಸುತ್ಕೊಂಡು ಹೊಡೆದಂಗಾಗುತ್ತೆ ಉಗ್ರಂ ಮಂಜು ಅವರಿಗೆ ಆಯಿತಾ. ಯಾಕೆ ಅಂತಂದರೆ ಮೋಕ್ಷಿತ ಆಗಲಿ ಆಯಿತಾ ಭವ್ಯಗೌಡ ಆಗಲಿ ಉಗ್ರಂ ಮಂಜು ಬಗ್ಗೆ ತಪ್ಪಾಗಿ ಮಾತಾಡಲಿಲ್ಲ, ಅವ್ರು ನಮಗೆ ಹೊಡೆದ್ರು ಅಂತ ಹೇಳಲಿಲ್ಲ, ಯಾವುದೇ ಥರದ ಇಲ್ಲ ಅವ್ರು ನಮ್ಮ ನಮ್ಮ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು ಅಂತಲೂ ಹೇಳಲಿಲ್ಲ. ಭವ್ಯಗೌಡ ಆಗಲಿ ಮೋಕ್ಷಿತ ಆಗಲಿ ಇದನ್ನ ಗೇಮನ್ನು ಗೇಮ್ ತಗ ತಗೊಂಡು ಗೇಮ್ ಥರ ತಗೊಂಡು ಆಯಿತಾ ಅದನ್ನು ಅಲ್ಲಿಗೆ ಬಿಟ್ಟರು. ಅದೇ ಜಾಗದಲ್ಲಿ ಗೌತಮಿ ಇದ್ದಿದ್ದಿದ್ರೆ ಏನು ಮಾಡಿರೋರು ನಿಮಗೆ ಗೊತ್ತಿರ್ಬೋದು. ಧನ್ರಾಜ್ ಅವರು ಬರೀ ಒಂದೇ ಒಂದು ಪಿಲ್ಲೋ ಬಿಸಾಕಿದ್ದಕ್ಕೆ ನನ್ನ ಬಂಪ್ ಮೇಲೆ ಪಿಲ್ಲೋ ಬಿಸಾಕಿದ, ಅಯ್ಯೋ ಹಾಗೆ ಹೀಗೆ ನನ್ನನ್ನು ಯಾರು ಟಚ್ ಮಾಡೋದು ನನಗೆ ಇಷ್ಟ ಆಗಲ್ಲ, ಯಾರು ನನ್ನ ಮುಟ್ಟೋದು ಇಷ್ಟ ಆಗಲ್ಲ, ಅಯ್ಯೋಯ್ಯೋ ಅದನ್ನು ಕೇಳ್ಬಿಟ್ರೆ ನಂಗೆ ತಲೆ ಕೆಟ್ಟೋಗ. ಬರೀ ಜಸ್ಟೇ ಒಂದು ಬಲೂನ್ನ ಹಿಂಗೆ ಸಾರಿ ಒಂದು ಪಿಲ್ಲೋನ ಧನ್ರಾಜ್ ಅವರು ಹೊಡೆದಿದ್ದಕ್ಕೆ, ಒಂದು ಧನ್ರಾಜ್ ಅವರು ಸುಮ್ಮನೆ ಒಂದು ಸಾಂಗ್ ಬಂದಾಗ ತೆಗೆದು ಬಿಸಾಕಿದ್ಕೆ ಆ ಅಮ್ಮ ಆಡಿದ್ದು ಆರ್ಭಟ ಇದೆಯಲ್ಲ, ಅಯ್ಯೋಯ್ಯೋಯ್ಯೋ ನೆಕ್ಸ್ಟ್ ಲೆವೆಲ್ಲು. ಅದೇ ಉಗ್ರಂ ಮಂಜು ಅವ್ರು ಬೇಕಾದರೆ ಅವ್ರ ಫ್ರೆಂಡ್ಸು, ಅವ್ರ ಗೆಳೆಯ, ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಅದೇ ಧನ್ರಾಜ್ ಅವ್ರು ಒಂದು ಪಿಲ್ಲಲ್ಲಿ ಹೊಡೆದಿದ್ದಕ್ಕೆ ಒಮ್ಮ ಅಷ್ಟು ಆರ್ಭಟ ಮಾಡಿ ನಾಮಿನೇಟೇ ಮಾಡಿಬಿಟ್ರು. ನನಗೆ ಪಿಲ್ಲಲ್ಲಿ ಹೊಡೆದ್ರು ಧನ್ ಧನ್ರಾಜ್ ಅವರು, ನನಗೆ ಅದು ಇಷ್ಟ ಆಗಲ್ಲ, ನನ್ನನ್ನು ಯಾರೂ ಟಚ್ ಮಾಡೋದು ನನಗೆ ಇಷ್ಟ ಆಗಲ್ಲ, ನಾಮಿನೇಟೇ ಮಾಡಿಬಿಟ್ರು. ಬಟ್ ಇವತ್ತು ಉಗ್ರಂ ಮಂಜು ಅಷ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಮೋಕ್ಷಿತನು ಮತ್ತು ಭವ್ಯಗೌಡನು ಇಂಟೆನ್ಷನಲ್ಲಿ ಎಳೆದು ಎಳೆದು ಬಿಸಾಕಿದ್ರು ಕೂಡ, ಒಡೆದ್ರೂ ಕೂಡ, ನೋಡಿ ಕುತ್ತಿಗೆನ ಹಿಂಗೆ ಹಿಡ್ಕೊಂಡಿದ್ದಾರೆ ಭವ್ಯಗೌಡ ಈ ಥರ ಟೈಟಾಗಿ ಕುತ್ತಿಗೆ ಹಿಡ್ಕೊ ಆದರೂ ಕೂಡ ಭವ್ಯಗೌಡ ಆಗಲಿ ಮೋಕ್ಷಿತ ಆಗಲಿ ಉಗ್ರಂ ಮಂಜು ಮೇಲೆ ಕಂಪ್ಲೇಂಟ್ ಮಾಡಲಿಲ್ಲ. ಆ ಗೇಮನ್ನು ಗೇಮ್ ಆಗಿ ಪಾಸಿಟಿವ್ ಆಗಿ ತಗೊಂಡ್ರು. ಅದಕ್ಕೋಸ್ಕರವಾಗಾದ್ರೂ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರು ಕೂಡ ಫೈನಲ್ ತಲುಪಬೇಕು. ಇವತ್ತು ಎಪಿಸೋಡಲ್ಲಿ ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಮೊಂದಿ ಬೂಂದಿ ಮೊಸರನ್ನ ನಮ್ಮ ಹುಡುಗಿಯರು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕ್ವೀನ್ಸ್ ಆಗಿರುವಂಥ ಮೋಕ್ಷಿತ ಮತ್ತು ಭವ್ಯಗೌಡ ಈ ಕಳ್ಳಮಂಜನ್ಗೂ ಮತ್ತು ಪುಂಗವನ್ಗೂ ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾರೆ. ವೇಟ್ ಮಾಡ್ತಾ ಇದ್ದೀವಿ.